Hi hello friends, welcome back to our YouTube channel we are farmers one. ಈಗ ನೋಡಕತ್ತಿರಲ್ಲ, ಇದೊಂದು ಅಲ್ಲಿ ಹೊಲಕ್ಕೆ ಮತ್ತು ಇದೊಂದು ಹೊಲಕ್ಕೆ ಹತ್ತಿ ಹೊಲ ಅದಲ್ಲ ಇವು. ಇವೆರಡಕ್ಕೂ ಗೊಬ್ಬರ ಬಿತ್ತಕೈತಿ ಸದ್ಯಕ್ಕೀಗ. ಜೀಡಿನ ಆದಂಗೆ ಆಗ್ಯಾವ, ಅದನ್ನು ತೋರಿಸ್ತೀನಿ ಎಲ್ಲೆಲ್ಲಿ ಆಗ್ಯಾವ ಅಂತ. ಅಷ್ಟೇನಾಗಿಲ್ಲ, ಸ್ವಲ್ಪ ಆಗ್ಯಾವ ಸದ್ಯಕ್ಕೆ. ಇದ್ರಾಗ ಕುಂಟದ ಹೊಡೆದ್ವಿ, ಎಡಿಗೆ ಬಿತ್ತಬೇಕಂತ ಮಾಡಿದ್ವಿ, ಕೂಲರ್ ಸಿಗಲಿಲ್ಲ. ಅದಕ್ಕೆಲ್ಲ ಮತ್ತೆ ಕುಂಟಿ ದಂಡಿಗೆ ಬಿತ್ತಕತ್ತೀವಿ. ಇದಲ್ಲ ಈ ದಂಡಲ್ಲ, ಇನ್ನೊಂದು ದಂಡ ಅದ, ಆ ದಂಡಿಗೆ ಬಿತ್ತಕತ್ತೀವಿ. ಇಲ್ಲೇ ಹೊಲ ಸದ್ಯಕ್ಕೆ ಇದೊಂದು ಡಿ ಎ ಪಿ, ಇದೊಂದು ಯೂರಿಯಾ ಅದ. ಇವೆರಡು ಚೀಲ ಕೂಡಿ ಇದೊಂದು ಪಟ್ಟಿಗೆ ಟೋಟಲ್ ಇಲ್ಲಿಂದ ಇಲ್ಲಿ ತನಕ. ಮತ್ತು ಆ ಡೋಣ ದಾಟಿಗೆ ಆ ಕಡೆ ಮತ್ತು ಬೇನಿಡ್ ಕಾಣಿಸ್ತಲ್ಲ ಅದು, ಅಲ್ಲಿ ತನಕ ಮೂರು ಚೀಲ ಅದ ಟೋಟಲ್. ಟೋಟಲ್ ಐದು ಚೀಲ ಬಿತ್ತಬೇಕು ಇವತ್ತು ಫುಲ್ಲು. ಐದು ಚೀಲ ಎಲ್ಲ ಬಿತ್ತದ ಆತು. ಕುಂಟಿಗೆ ಆತಲ್ಲ, ಎಡಿಗೆ ಎಡಿಗೆ ಆದ್ರೆ ಮೆಲ್ಲಕ್ಕೆ ಆಯ್ತಿತ್ತು, ಸ್ಲೋ ಆಯ್ತಿತ್ತು ಭಾಳ ಬಿತ್ತದ. ಕುಂಟಿ ದಂಡಿಗೆ ಆದ್ರೆ ಇಬ್ಬರು ಎತ್ತುಗಳು ಮ್ಯಾಗ ನಿಂತು ಹೊಡಿತಾನಲ್ಲ, ಸ್ಪೀಡ್ ಹೋಗ್ತದೆ. ಮತ್ತು ಕುಂಟ್ ಕುಂಟಿಗೆ ಯಾಕೆ ಬಿತ್ತಕತ್ತಿ ಅಂದ್ರೆ ಕೂಲರ್ ಕೇಳಿದ್ವಿ, ಕೂಲರ್ ಸಿಗಲಿಲ್ಲ. ಈ ಜನ ಚಂತನ ಗೊಬ್ಬರ ಒಟ್ಟಿಗೆ ಕಟ್ಕೊಂಡು ತಿರುಗಾಡಕ್ಕೆ ಆಗಲ್ಲ ಅಂತಾರೆ, ಈಗ ಬ್ಯಾ ಹೊರಗೆ ಬರೋದಿಲ್ಲ ಅಂತಂತಾರೆ. ಅದೊಂದು ರೀಸನ್. ಮತ್ತು ಎಡಿಗೆ ಆದ್ರೆ ಆರು ಜನ ಬೇಕಾಗ್ತದೆ, ಕುಂಟಿಗೆ ಆದ್ರೆ ಮೂರು ಜನ ಇದ್ರೆ ಬಿತ್ತಿದಂಗೆ ಜಲ್ದಿ ಆಗ್ತದೆ, ಮತ್ತು ಎಡಿಗೆ ಲೇಟು ಆಗ್ತದೆ. ಅದ್ರ ಸಲುವಾಗಿ ಕುಂಟಿಗೆ ಬಿತ್ತಾಕತ್ತೀವಿ. ಈಗ ಕುಂಟಿಯಿಂದ ತಮ್ಮ ಎತ್ತುಗಳು ಮತ್ತು ದಿಂಡು ಹಾಕ್ಯಂಡು ಬರಕತ್ತಾನ ಅಲ್ಲಿ ಹೊಂಟನಲ್ಲಿ. ನಾವೀಗ ಚೀಲದೆಲ್ಲ ತಂದು ಹಾಕಿದ್ವಲ್ಲ, ಆಮ್ಯಾಗ ಮತ್ತು ಬುಕ್ಕ ಅವೆಲ್ಲ ತೊಗೊಂಡು ನೀರು ಕುಡಿಯೋಕೆ ನೀರು ಅವೆಲ್ಲ ತೊಗೊಂಬಂದೀವಿ. ಇವೆಲ್ಲ ನಿನ್ನೆ ನೋಡಿದ್ರಲ್ಲ, ನಿನ್ನೆ ಎಡೆದು ಹೊಡೆದ್ವಿ ಹೊಲಕ್ಕೆ. ಆ ಹೊಲಕ್ಕೆ ತಂದು ನೀರುಗಳು ಅದಕ್ಕೆಲ್ಲ ಇದು ಖಾಲಿ ಮಾಡ್ಕೊಂಡು ಕೊಡ ಇದು ಅಲ್ಲಿ ಇಡ್ಬೇಕು. ಸದ್ಯಕ್ಕೆ ಹತ್ತೆಲ್ಲ ಸದ್ಯಕ್ಕೆ ಎಂಟು ಹತ್ತು ಎಲಿದಾದ. ಈ ಸೈಡಿಗೆ ಸ್ವಲ್ಪ ಸಣ್ಣದು ಕಾಣಿಸ್ತದೆ, ಈ ಸೈಡ್ ಇಲ್ಲಿ ಮುಂದೆ ಕಾಣತ್ತಲ್ರಿ, ಇದೆಲ್ಲ ಸ್ವಲ್ಪ ದಪ್ಪ ದೊಡ್ಡದದ. ಎಲ್ಲಿ ಸಣ್ಣ ಇರ್ತದೆ ಸ್ವಲ್ಪ ಇಲ್ಲಿ ಒತ್ತಿ ಬಿಡ್ತೀವಿ, ಸ್ವಲ್ಪ ಸರಿಯಾಗಿದ್ದಲ್ಲಿ ಅಷ್ಟೇ ಮೀಡಿಯಮ್ದಾಗ ಬಿಡ್ತೀವಿ, ಪೂರ ಕಮ್ಮಿ ಅಂತ ಬಿಡಲ್ಲ. ಈಗ ನಾನು ಮತ್ತು ನಮ್ಮ ಅಣ್ಣ ಇನ್ನೊಬ್ಬ ಬಿತ್ತೀವಿ, ತಮ್ಮ ಕುಂಟು ಹೊಡಿತಾನೆ. ಬಿತ್ತದಂತರ ತೋರ್ಸೋದಾಗಲ್ಲ, ಯಾಕಂದ್ರೆ ನಾನೇ ಬಿತ್ತಿರ್ತೀವಲ್ಲ, ಎರಡು ಕೈಗೆ ಎರಡು ಕೈಲಿ ಬಿತ್ತಬೇಕಾಗ್ತದೆ, ಒಂದು ಕೈಲಿ ಬುಕ್ ಹಿಡ್ಕೊ ಒಂದು ಕೈಲಿ ಹಾಕ್ಬೇಕಾಗ್ತದೆ, ಅದ್ರಂಗೆ ಎರಡು ಕೈಲಿ ಬಿತ್ತದಾಗ್ತದೆ. ಅದಕ್ಕೆಲ್ಲ ತೋರ್ಸೋದನ್ನಾಗಲ್ಲ. ಗೊಬ್ಬರ ಕಲ್ಸೋದಂತರ ಮೊದಲು ವೀಡಿಯೋದಾಗ ನೋಡಿರಿ ನೀವು. ಗೊಬ್ಬರ ಅದು ಬಿತ್ತಿಗಳ ಸಾಯಂಕಾಲ ಎಲ್ಲ ನಾಳೆ ಬೆಳಗ್ಗೆ ಎಲ್ಲ ಬಿತ್ತದಾಗಳ ತೋರಿಸ್ತೀನಿ. ಗೊಬ್ಬರ ಗಿಡಕ್ಕೆ ಎಷ್ಟು ಸನೆ ಬಿತ್ತದ ಮತ್ತು ಬರೋಬ್ಬರಿ ಬಿದ್ದದ ಇಲ್ಲ ಅಂತ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಅಲ್ಲಿ ಯಾವ ಚೀಲಗಳು ಅಲ್ಲಿ ಕಾಣ್ತದೆ, ಇಲ್ಲಿ ಅಲ್ಲಿ ಯಾವ ಹೋಗಿ ಸ ಅಷ್ಟು ಮೂರು ಚೀಲ ಕಲ್ಸ್ಕೊಂಡು ಫಸ್ಟ್ ಬಿತ್ತಮ್ಮ ಇವತ್ತು ಸಂಜೆಗೆ ಸಂಜೆಟಿಗೆ ಬಿತ್ತಿಗೆ ಎತ್ತಿಸಿ ತೋರಿಸ್ತೀನಿ, ಆಮ್ಯಾಗ ನೋಡಕತ್ರಿ. ಊ ಜಸ್ಟ್ ಈಗ ಗೊಬ್ಬರ ಬಿತ್ತದ ಆಯ್ತು, ಇದನ್ನ ಫೋನ್ ಬಂದಾಯ್ತು. ಹಾಂ, ಜಸ್ಟ್ ಈಗ ಗೊಬ್ಬರ ಬಿತ್ತದಾಯ್ತು ಹೊಲ್ದಾಗ. ಇಲ್ಲಿ ನೋಡಕತ್ತಿರಲ್ಲ, ಇದಕ್ಕೆ ಮತ್ತು ಇದಕ್ಕೆ ಬಿತ್ತೀವಿ. ಮಳೆ ನೋಡ್ರಿ ಎಷ್ಟು ಬರಕತ್ತದ, ಫುಲ್ ಸುತ್ತ ಮಳೆ ಬರಕತ್ತದ. ಆಗಿಂದಾಗಿ ನೀರದು ನಿಂತು ಒಂದು ಈಗ ಜಸ್ಟ್ ಒಂದು ಹತ್ತು ನಿಮಿಷ ಆಯ್ತು ಮಳೆ ಬರಕತ್ತೆ. ಅಂದ್ರೆ ಈ ಹತ್ತು ನಿಮಿಷದಾಗೆ ಇಂಥ ಬರೀ ಮಳೆ ನೀರೆಲ್ಲ ತುಂಬ್ಕೊಂಡ್ಬಿಟ್ಟದ. ಇಲ್ಲೆಲ್ಲ ಬೆಳಕು ಕಾಣೋದೆಲ್ಲ ನೋಡಕತ್ತಿರಲ್ಲ, ಮಳೆ ಈಗ ಜಸ್ಟ್ ಸ್ವಲ್ಪ ಕಮ್ಮಿ ಆಗ್ಯದ. ಇನ್ನೂ ಸುತ್ತೆಲ್ಲ ಮೋಡದೆಲ್ಲ ಅದು ಜಗ್ಗ ಇಲ್ಲೆಲ್ಲ ಮಳೆ ಬರಕತ್ತದ. ಎಲ್ಲ ನೀರದು ನಿಂತಾವ ನೋಡ್ರಿ ನೀವು. ಏನಾಗಿ ಏನು ಜಸ್ಟ್ ನೋಡಿದ್ರಲ್ಲ, ಗೊಬ್ಬರ ಬಿತ್ತದ ಹೊಲ ಆಯ್ತು. ಜಸ್ಟ್ ಲಾಸ್ಟ್ ಸಾಲ ಉಳ್ದಿತ್ತು, ಮಳೆ ಬಂತು. ಅದಕ್ಕೆಲ್ಲ ಹೊಲನ ಬಿತ್ತದಾಯ್ತು. ಟೈಮಿನಾಗಿದೆ ಸದ್ಯಕ್ಕೆ ನಾಲ್ಕು ಐವತ್ತ್ಮೂರು ಆಗ್ಯದ, ಮಳಿನ ಬಂತು ಕರಬೇಕು ನೋಡ್ರಿ. ಜಸ್ಟ್ ಈಗ ನೋಡಿ ಎಲ್ಲ ಮಳೆ ಬರಕತ್ತಿತ್ತು, ಗೊಬ್ಬರ ಬಿತ್ತ ಬಿಟ್ಟು ಈಗ ಮಳೆ ಕಮ್ಮಿ ಆಗ್ಯದ. ಗಾಳಿ ನೋಡ್ರಿ ಅಷ್ಟು ನೋಡ್ರಿ, ಬೆಳೆಗಳು ಎಷ್ಟು ಅಲ್ಲಾಡ್ತಾವೆ, ಬೆಳೆಗಳು ನೋಡ್ರಿ ಎಷ್ಟು ಅಲ್ಲಾಡ್ತಾವೆ. ಮತ್ತು ಅಲ್ಲಿ ತೆಂಗಿನ ಗಿಡ ಕಾಣುತ್ತಲ್ಲ, ಅದು ನೋಡ್ರಿ ಎಷ್ಟು ಅಂದ್ರೆ ಪರ್ಫೆಕ್ಟ್ ಬರೋಬ್ಬರಿ ಟೈಮ್. ನಾವು ಗೊಬ್ಬರ ಬಿತ್ತಿ ಹೊಲ ಆಗೋದಕ್ಕೆ ಈ ಥರ ಮಳೆ ಬರಬೇಕು. ಹಂಗಾರೆ ಬೆಳೆಗಿನ ಜಲ್ದಿ ಬೆಳೆ ಜಲ್ದಿ ಗೊಬ್ಬರ ತೊಗೊಂತಾವೆ, ಜಲ್ದಿ ಬೆಳಿತಾವೆ. ಬೆಳೆಗೆ ಎಷ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಗೊಬ್ಬರ ಆದ್ರೂ ಬೆಳೆ ಒಣಗೋದಿಲ್ಲ, ಏನಾಗಲ್ಲ, ಬರೋಬ್ಬರಿ ಆಗ್ಯದ. ನೋಡಮ್ಮ, ಇನ್ನೊಂದು ಸ್ವಲ್ಪ ಗೊಬ್ಬರ ಬಿತ್ತದ ನಾಳೆ. ಹಸಿ ಇದೇ ಬರೋಬ್ಬರಿ ಆಯ್ತು ಅಂದ್ರೆ ಬಿತ್ತೀವಿ, ಇಲ್ಲಾಂದ್ರೆ ಸ್ವಲ್ಪ ಹೆಚ್ಚಿಗೆ ಆಯ್ತು ಅಂದ್ರೆ ಬಿಡ್ತೀವಿ. ಹಂಗತ್ತಂಗೆ ಮಾಡಮ್ರಿ. ಸದ್ಯಕ್ಕಂತ್ರ ಈಗ ಮಳೆ ಬರಕತ್ತ, ಮಳೆಗಿಂತ ಜಗ್ಗಿ ಗಾಳಿ ಅದ.